ಅಲ್ಲ, ಏನದ? ಏನ್ ತಿಂದಿ ನೀನ?
ಮಾವ ಮಾವ.
ಮಾ ಹಂಗಂದ್ರ ಏನದ? ಮಾವ ಅಲ್ಲಲೇ ಅದು, ಮಾಮಾನ.
ಹಾ, ತೀರಾ ಹಾದ್ಲಪ್ಪ ಈಕಿ, ಬಿರ್ಸಿಗೆ ಬಿದ್ಲಿಕ್ಕಿ.
ಯಾಕ ಮತ್ತ ಇಮ್ಮಲದ,
ಏನದು?
ಇಮ್ಮಲ್ ಅನ್ಬೇಕು.
ಇಮ್ಮಲ್ಲ ಇಮ್ಮಲ್ಲ ಬೇಕು ಬಿಡ.
ಹಾ ಹಾ,
ಮುಂಜಾನೆ ಎದ್ದ ತಲೆಬಿಂಗ್ ಬುಡಕ್ ಅದನ್ನ ಇಟ್ಟಿರ್ತೀವಿ ನಾವು. ಎದ್ದು ಕೈಯಾಡ್ಸಿದ್ರು ಮೊಬೈಲ್ ಸಿಗ್ಲಿಕ್ಕೆ ಅಡ್ಡ ಆತ.
ಮತ್ತ ನಿಮಗ್ ಬೇಕೇ ಬೇಕ ಇಮ್ಮಲ್ಲ ಬೇಕ.
ಹಿಮ್ಮಲ ಸಿಗ್ಬೇಕು ನಮಗ.
ಯಾಕಂದ್ರ ಅದಿದ್ದಾಗ ನಾ ಮುಂದಿನ ದಾರಿ ನಿಮಗ.
ಹೋಲ್ ಬಿಡು, ಹೂವ ಮಾರಕ್ಕಿಟ್ಟಲ್ಲಿ.
ಅವನವನ ತಿಂದ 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 ನಿನ್ನ ಮುಖಾನ ನೋಡ್ಕೊಂಡಿನ ಹೆಂಗಾಗಿದೆ ನೋಡದ.
ಆ ಹೆಂಗಾಗಿನಿ?
ಅಲ್ಲ, ಗಾಡಿ ಮೇಲೆ ಏರು ಹಲ್ಲಾಗಿ ಬಿಟ್ಟಿ.
ಬಡಕಾಗಿನ
ಅಲ್ಲ, ಈ ನಮೂನಿ ಬಡಕ್ ಆಗ್ಬಿಟ್ಟಿ. ಅಲ್ಲ, ನೋಡಿದ ಏನದ ಕಡ್ಡಿಯಾಗಿ?
ಬಡಕ? ನೀ ಆಟ ಆಟ ಸಳ ತಿಳ್ಕೊಬೇಡ ಬಡಕಂದ್ರ.
ಯಾಕ?
ನಾ ಎಟ್ಟ ಬಡಕಿದ್ರು ನನ್ನ ಗಾಡಿ ಅಟ್ಟ ಕಡಕೈತಿ.
ಗಳಂಗ್ ಗಳಂಗ ಗದ ಗದ ಗದ.
ಓಹೋ, ಆಯ್ತು. ಹಾ ಹಾ, ಕರೆಕ್ಟ್ ಕರೆಕ್ಟ್, ನೀ ಹೇಳಿದ್ದ ಕರೆಕ್ಟ್.
ಏನು ಏನತ್ತ ಗಳ್ಳಂಗ್ ಗಳ್ಳಂಗತ್ತ?
ಅಲ್ಲ, ಹೇಳಿದ್ರು ನಮ್ಮ ಅಣ್ಣಾರ. ಆ ಹೆಂಗಪ್ಪನ ಹೇಳಕತ್ತಾನ ಕೇಳಲ್ಲಿ.
ಗಂಟಿ ಡನ್ ಅನ್ಸಿಯನು
ಹ್ಞೂ, ಗಂಟೆ
ಏ, ಅಲ್ಲೇನ್ ಅನಸ್ತೀಯ?
ಒಳಕ್ ಕೈ ಹಾಕಿ ಬಿಡ್ದಿ ಗಂಟಿ
ಗುಂಡಾಪಂತಿಲ್ಲ ಅವು.
ಸಪ್ಪಳ ಆಗೋಲ್ತದ ಗಂಟಿ.
ಇಚ್ಚಗತನ
ರಗಡ್ ಬಡದು ಬಿಟ್ಟಿನ. ಅವನವನ ಸಪ್ಪಳ ಆಗಾಕ ತಯಾರಿಲ್ಲ, ಅಲ್ಲಿ ಸಪ್ಪಳ ಆಕತೈತಿ, ತಡಕತ್ತಿ ಬಿಟ್ಟದ.
ಏ
ಎಟ್ಟರ ಬರಗೆಟ್ಟಿ.
ಒಂದ್ ಒಂದ್ ಹೊಡೆದ್ರ ಇದು ಸುಮ್ಮ ಕುಂದ್ರ ಸಾಕಾಗೈತಿ ಈ ಸಂಬಂಧ.
ಮತ್ತೇನ್ ಹೇಳಕತ್ತ? ಅಲ್ಲ, ಗಂಟೆ ಬಡ್ದು ಏನಂತ ನಮ್ಮ ಅಣ್ಣ ಕೇಳಕತ್ತಿದ್ದ.
ಅವ ಹಂಗ ಹೇಳ್ತಾನೆ, ಬ್ಯಾಳೆ ಬ್ಯಾದಾನ ಅದ ಒಂದು.
ಅದಕ್ಕ ಬಡದ್ರು ಸಪ್ಪಳ ಆಗೋಲ್ತ ಗಂಟೆ ಅಂತ ಹೇಳಿದ್ದೆ ನಾನು.
10 ರೂಪಾಯಿ, 10 ರೂಪಾಯಿ.
ಏನೋ ಬಂದ ನೋಡಿ ತಗೋತೀನ?
ಎಲ್ಲಿ ತಗೋತಿ? ನಿಮ್ದು ಇಬ್ಬರದ ದೊಡ್ಡದಾಗೈತಿ ನಾನು ಕೇಳೋದು.
ಇಲ್ಲ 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 ಬಿಡು, ಹೋಗ್ಲಿ ಬಿಡು.
ಹಾ, ಏನ್ ಮರ ನಿನ್ನ ನಿನ್ನ ಹಿಂದೆ ಬಿದ್ದು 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 ನಿನ್ನ ಹಿಂದೆ ಬಿದ್ದು ಬಿದ್ದು ಒಟ್ಟು ಸೋರಿ ಹೊಂಟೈತಿ.
ಅಲ್ಲಲ್ಲಿ ಹಿಂಗ ಯಾಕೆ ನಿಂತದ? ಏನು ಚಿಂತೆ ಮಾಡಾಕತ್ತಿ? ಏನಾಗೈತೆ ನಿನಗ? ಏನ
ಕಣ್ಣ ನೀರ ಮೂಗ್ನ್ಯಾಗ ಸುಂಬಳ.
ಯಪ್ಪ, ನಾ ಒಲ್ಲೆವ್ವ ನಾನು. ನೀ ನವನ ನಿನ್ನ ಮಾತು ಕೇಳಿ ನಾನು ಒಂದು ನಮೂನೆ ಹಾರ್ಟ್ ಅಟ್ಯಾಕ್ ಆಗದಂಗಾಗಿತ್ತು.
ಆಟ ಆಟಕ್ಕೆ ಆಗ್ಲಿ ಬಿಡು, ಒಟ್ಟು ಹೆಂಗಾರ ಮಾಡಿ ಎಲ್ಲರ ದೇವ್ರಿಗಾರ ಹೋಗಿ ಯಾವ ಸಾಮ್ಗಳಿರ್ತಿಲ್ಲ ಕೇಳ್ಕೊಂಡು ಬರ್ಲಿ, ನಾ ಈಕೆ ಸಟ್ ಹಾಕಾಳಿಲ್ಲ ಅಂತೇಳಿ.
ಏನಂತ?
ಏ ಈ ಕಡೆ ಬಂದ್ರೆ ತಡಿ ಅವರು
ಯಾರದು? ಅಯ್ಯಯ್ಯೋ, ಅವನವನ ಸ್ವಾಮಿಗಳು ಬರಾಕತ್ತಾರ, ಬೇಷಾತ ಬಿಡು.
ತಾ ಬಗ್.
ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಚಿಂತಿಲ್ದ ಕೂಡುದೈತಿ ಚಂಚಲ್ದ ಮಣಿಯಾಗ. ಚಿಂತಿಲ್ದ ಕೂಡುದೈತಿ ಚಂಚಲ್ದ ಮಣಿಯ. ಜೀವನ ಚೇಂಜ್ ಮಾಮ. ನಾ ಸರಿ ಇಲ್ಲಂತ ನನ್ನ ಬಿಟ್ಟಿ ಜಮಖಂಡ್ಯಾಗ ಅದಿಬೆಟ್ಟಿ. ಬ್ಯಾಡ ಬ್ಯಾಡ ಅಂದ್ರು ನನಗ ಮೊದಲ ಮುತ್ತ ಕೊಟ್ಟಿ. ತಟ್ಟಿ ಕೇಳತ ಗುಡಿ ಕಟ್ಟಿ ಎಲ್ಲರೈತಿ ಅಂತ ನಿನ್ನ ಹಕ್ಕಿ. ರಾಮೇಶ್ವರಕ ಹೋದಾಗ ಗೆಳತಿ ಮೊದಲ ಮುತ್ತ ಕೊಟ್ಟಿ. ಚಿನ್ನು ಬಂಗಾರ ಅಂತಿದ್ದ ನನ್ನ ತಪ್ಪಾತ, ಲಚ್ಚಿ ಮ್ಯಾಲ ಎಟ್ಟ ಪ್ರೀತಿಯು ಎಲ್ಲ ಸುಟ್ಟೋತ. ನೀ ಬಿಟ್ಟಿ ಅಂತ ಸಿಟ್ಟಿಲ್ಲ, ನಿನಗಾಗಿ ನಾ ಏನ ಕೆಟ್ಟಿಲ್ಲ, ಮನಸ್ಸರ ನಿನ್ನ ಹಚ್ಕೊಳ್ಳಾಕ ನನಗಾಗಿ ನೀ ಏನ ಹುಟ್ಟಿಲ್ಲ. ಓಂ ಹರ ಹರ ಶಿವ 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 ಸಿದ್ಧ. ಅವನು
ಯವ್ವ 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 ಯವ್ವ. ಏ ಅಲ್ಲ
ಕತ್ತಿಗೆ ಕೋಡಿಲ್ಲ, ಕೋಳಿಗೆ ಹಲ್ಲಿಲ್ಲ, ಸತ್ತ ಮೇಲೆ ಎಲ್ಲಾರು ಸುಡಗಾಡ್ಕೊ ಹೋಯ್ತಾರ. ಬರ್ರ ಬುಸ್.
ಅಲ್ಲ, ಸುಡ್ಗಾಟಕ್ಕೆ ಒಯ್ಲಾರ್ದ ನಮ್ಮ ಮನೆಗೆ ಇಟ್ಟು ಪೂಜೆ ಮಾಡ್ತಾರ? ಆ ಹೋದ ಗುಡಿಯಾಗಿಟ್ಟು ಪೂಜೆ ಮಾಡ್ತಾರ?
ಈಕೆ ಒಬ್ಬಾಕಿನ ಪಟಾಯಿಸ್ಕೋಗ್ಬೇಕಂದ್ರೆ ಅವನು ಕೊಬೇರ ಸಂಧ್ಯಾಗ ನಿರೋಧ ಮರ ಇಲ್ಲೇ ಬಂದಿತ್ತಾನಲ್ಲ ಇವ.
ಅಲ್ಲ ರಜಾ, ಇವ್ ಏನೇನ ಸಾಧುನೋ ಏನ ಚೋದುನೋ ಅನ್ನೋದು ನನಗೆ ಗೊತ್ತಾಗಲ್ತೋಡ.
ಅಣ್ಣಿ ಬೇಡ, ಹಂಗ ಅನ್ನಕ್ ಹೋಗ್ಬೇಡ.
ಅವಿ ನಾ ಈ ಊರಿಗೆ ಸಾಧು ಬಂದಾನ, ಯಾರ್ಯಾರ್ದು ಎಟ್ಟರು ಸಾಲ ಐತಿ, ಯಾರ್ಯಾರು ಧರ್ಮಸ್ಥಳ ಸಂಘದಾಗ ಜಾಸ್ತಿ ಸಾಲ ಹಾಕಿ ಹೊಳಿ ದಂಡ್ಯಾಗ ಹೋಗಿ ಕುಂದ್ರಾಕತ್ತೀರಿ, ಎಲ್ಲಾರು ಬರ್ರಿ ನನ್ನ ಬಲ್ಲಿ ಬರ್ರಿ. ಸಾಲ ತೀರ್ಸಕ್ ಏನಾರ ಐಡಿಯಾ ಕೊಡ್ದಿತ್ತ ಕೊಡ್ತನು, ಐಡಿಯಾ ಕೊಡ್ದ ಅಲ್ಲಿಕ ಪ್ಯಾಂಟ್ ಕಳೆದ್ ನಿಮ್ ಕೈಯಾಗ ಕೊಟ್ಟು ಊರ್ ಕಡೆ ನಡೆದು ಬಿಡ್ತು.
ಏ ಏ ಏ ಅಲ್ಲ, ಪ್ಯಾಂಟ್ ಕಳೆದ ಅವ್ರ ಕೈಯಾಗ ಕೊಟ್ಟ ಸಾಷ್ಟಾಂಗ ನಮಸ್ಕಾರ ಹಾಕ್ಬೇಕಾಗತ್ತ ನಿಮ್ಗೆ.
ನಾವು ಮೊದಲ ಯಾರು ಗೊತ್ತನವಿ,
ಯಾರು
ಏನ
ಹೊಳಿ ದಂಡಿ ಮಂದಿ ನಾವು.
ಅಯ್ಯೋ ಅವನವನ ಹೊಳಿ ದಂಡಿ ಮಂದಿ ಅಂದ್ರ ಬಾಳ ಬಿರ್ಸವ್ರು ಅಂದಂಗ.
ಬಾಳ ಬಿರ್ಸಂದ್ರ ಅಲ್ಲ,
ಅಲ್ಲ, ಮಾತಿನಾಗ ಬಿರ್ಸ, ಆದ್ರ ಮತ್ತೇನೋ ತುರುಸಿನ್ಯಾಗ ಬಾಳ ಬಿರ್ಸ.
ಬಿರ್ಸ ತುರ್ಸ ಏನಾರ ಅಂದೆ ತಿಳಿ ತೆಗ್ದ ಬಿಡ್ತಾನ ಮತ್ತೆ ಮೂರನೇ ಕಣ್ಣು.
ಏ ಹೋಗ್ಲಿ ಬಿಡ್ರಿ.
ಓಂ ಶಿವ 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 ಹರ ಹರ ಸಿದ್ಧ. ಕತ್ತಿಗೆ ಕೋಡಿಲ್ಲ, ಕೋಳಿಗೆ ಹಲ್ಲಿಲ್ಲ, ಈ ಜಾಗದಾಗ ಬಲ ಇಲ್ಲ, ಆ ಜಾಗದ ಬಲ ಐತಿ. ಬರ ಆಂಬುಲೆನ್ಸ್ ಐತನ ಕರೆಸರ್ಲೆ. ಏನೂ ಆಗೋದಿಲ್ಲ ದೋಸ್ತ್ ನನಗದು.
ಏ ಅಲ್ಲ ರಜಾ,
ನಮ್ಮ ಅವ್ವ ನನ್ನ 3 ವರ್ಷ ಇರಲ್ಲ, 1 ವರ್ಷ 2 ವರ್ಷ ಅಲ್ಲ, ಗಟ್ಟಿ ಪಿಂಡ ಐತಿದ.
ಈಗ ಬರಬರ್ತ ಅಲ್ಲಿ ಈಗ ಬರಬರ್ತ ಚಾಯ್ಸ್ನಾಗ ಇರಾತಿರ್ಬೇಕಲ್ರಿ.
ಸಾಯ್ ಯಪ್ಪ ದೋಸ್ತ, ಎಂದ 50 ರೂಪಾಯಿ 90 ಆಗೈತಿ ಅಂದಿಂದ ನಮ್ಮ ಹಣಿ ಬರ್ನ ಸುದ್ದಿಲ್ಲ, ಎಲೆಕ್ಷನ್ ಚಾರ್ಜ ಸುದ್ದಾಗಲಾಗೈತಿ, 90 ಚಾಯ್ಸು ಬರೋಲಾಗೈತಿ.
ಏ ಏ ರಾಜಾ, ಚಾಯ್ಸ್ನ್ಯಾಗ ಏನ್ ಹೇಳಿತಾನ ಅದ್ರೊಳಗ ಈಶಾಡಕತ್ತೇನವ
ಏ ಗುರುಗಳು ಬಂದರು, ಆಶೀರ್ವಾದ ತಗೋತನ್ ತಡಿ.
ಏ
ಆಶೀರ್ವಾದ
ಗಂಡಸರ್ ಮೊದಲು ಬರಬೇಡ್ರಿ ನಮ್ಮ ಸನಕ್,
ಯಾ
ಸಡ್ಡಿಗೆ ಬಾ ಕುಂಟಪಲ್ಲಿ ಆಡೋನು.
ಚಿಪ್ಪಿ ಆಡೋದು ಬೇಡನ.
ದಡ್ಡಿಗೆರ ಬರ್ತೇನ?
ಸರಿ.
ಬಾ ಹೊಳಿ ದಂಡೆ ತಗೊಂಡ್ ನಡಿ,
ಏ
ಏ ಹೋರ್ಲಿ, ಇಬ್ರು ಕೂಡ ಹೋರ್ಲಿ ಆ ಕಡೆ ಹೋರ್, ದಂಡಿಗೆ ಹೋರ್ ಕಡೆ.
ಅಲ್ಲ ರಜಾ, ರಾಜ, ನಾನು ನಮಸ್ಕಾರ ಮಾಡ್ತೇನೆ ಸರಿ.
ನಮಸ್ಕಾರ ಮಾಡ್ತಿ?
ಆ ಗುರುಗಳು ಬಂದಾರಲ್ಲ, ನಮಸ್ಕಾರ ಮಾಡ್ತೇನೆ
ಹ್ಞೂ ಬಾ.
ಬಾ ಬಾ ಬಾ.
ಗುರು.
ಬಾ ಮೊದಲು ಬಾ.
ಹಂಗ ಎತ್ತಾಕ ಹೋಗ್ಬೇಡ್ರಿ ಗುರುಗಳ ನೀವ.
ಅವೇ ಎತ್ತಿಂದ ಏನ್ ಸಿಗ್ತದ ಅಂತ ಹಿಡ್ಕೋ.
ಹಾ ಅಲ್ಲಲ್ಲ, ಈ ನಮ ನಾನು ಬಗ್ಗಿ ನಮಸ್ಕಾರ ಮಾಡ್ತೇನೆ ಅಂತ ಹೇಳಕತ್ತೀನಿ.
ಅದ ಕಾಲ
ಅಲ್ಲ, ಈಗ ಸದ್ಯಕ್ಕಂತ ಎತ್ತಕ್ ಹೋಗ್ಬೇಡ್ರಿ.
ನಾನು ಅದಕ್ಕೆ ಎತ್ತಕತ್ತೀನಿ.
ನೀವ್ ಎತ್ತಿದ್ರಿ ಅಂದ್ರೆ ಅಲ್ಲಿ ಏನಂತ ಹಿಡ್ಕೋಬೇಕು ನಾವು?
ಏನ್ ಕೈಯಾಗ ಸಿಗ್ತದ ಅದನ್ನ ಹಿಡ್ಕೋ, ಸಿಕ್ಕಿದ್ ಹಿಡ್ಕೋದವ.
ಅಯ್ಯ ಬ್ಯಾಡ ಬ್ಯಾಡ್ರಿ, ಕೈಯಾಗ ಸಿಗದ್ ಹಿಡ್ಕೊಳಕ್ ಆಗಲ್ಲ ನನಗ.
ಕಾಲಿ ಸಿಗ್ತಾವಿಲ್ಲ ನಿನಗೆ, ಅದನ್ನ ಹಿಡ್ಕೋ ಬಾ.
ನುಸ್ತ ಕಾಲಟ್ಟ ಹಿಡ್ಕೋತೀನಿ ನಾನು.
ಇನ್ 6 ತಿಂಗಳ ಕುಬೇರ ಸಂಧಿಗೆ ಹೋಗೋದೇ ಇಲ್ಲ.
ಅಯ್ಯೋ ಯಾಕ
ನನ್ನೇನ್ ನೋಡಿ
ಯಾವ್ರ
ಇಲ್ಲ ರಜಾ
ಆ ನಾನ ಕಲಬುರ್ಗಿ.
ಯಾವ್ರ ಅವನು? ಎದಕ್ ಬಂದಿ ಇಲ್ಲಿ?
ಯಪ್ಪ ಊರ ಬಿಟ್ಟು ಹೊರಗೆ ಹೋಗಿದ್ದೀನಿ ದೋಸ್ತಾನ. ಭಾಳ ಬುಕ್ಕಕ್ಕೆ ಬರ್ತನಗಪ್ಪ, ಭಾಳ ಕೇಳ ಡೈಲಾಗ್, ಭಾಳ ಕೇಳ.
ಹೊಳ ಕೇಳ ನೀ ಹಿಡ್ಕೊ.
ಹಾ
ಯಾವ ನೀ?
ನಾನ ಅದ ಊರ
ಎಲ್ಲಿಂದ ಬಂದಿ?
ಅಲ್ಲಿಂದ
ಹಾ,
ಅಲ್ಲಿಂದ
ಎಲ್ಲಿಂದ ಹಿಂಗ್ ಮಾಡಿದ್ರಿ? ಎಲ್ಲಿ ಯಾಕಡೆ ತಿಳ್ಕೊಬೇಕ?
ಉಗಾಂಡದ ಬಳಿ ಭಗಾಂಡ ಐತ್ಲೆ, ಕಪ್ಪತ್ ಗುಡ್ಡ. ಕಪ್ಪತ್ ಗುಡ್ಡದಾಗ 70 ವರ್ಷ ಕಪ್ಪಿ ಮೇಲೆ ಚೂಜಿ ಇಟ್ಟು, ಚೂಜಿ ಮೇಲೆ ಗಜಗ ಇಟ್ಟು, ಗಜಗದ ಮೇಲೆ ಗಜಮಣಿ ತೆಗಿಸಿಂದ ತಪಸ್ಸು ಮಾಡಿ ಬಂದ ತತ್ವಜ್ಞಾನಿ ಅದಿನ್ನ.
ಹಾ, ಅಂದ್ರ ನೀ ತಾತಾಗ ಹುಟ್ಟಿದವನ?
ನಮ್ಮ ಅಪ್ಪಗ ಹುಟ್ಟಿನ್ಲೇನ.
ಮತ್ತ ಗಜಾಮ್ನತಿ ಏನ ಅಂದಿಪ್ಪ ಅದಕ್ಕ.
ಅವ್ವ ಇವೆಲ್ಲೆಲ್ಲಿ ಹೋಗಿ ಮುಡ್ಸಾಕ ದೋಮರ ನಾನು. ನಾವಿದ್ರ ತಂದು ಕೊಡ್ರಿಪ್ಪ ಬಬ್ಲೇದಿ ಕಡೆ ಹೋಗ್ಕೇನ.
ಗಳಂಗ್ ಗಳಂಗ ಗದ ಗದ ಗದಂಗ
ಇದು ಗಂಟೆ ಗುಂಡಪ್ಪನ ಕಂಪನಿ ಅಲ್ಲಪ್ಪ, ಗಂಟೆ ಡಾಕ್ಟರ್ನ ಕಂಪನಿ ಐತೆ.
ಅವ್ರಿಗೆ ಕಂಟಿ ಡಾಕ್ಟರ್ ಅತ್ತಾರ.
ಹಾ ಭಕ್ತಿ, ನಿನಗೇನು ತ್ರಾಸ ಐತಿ, ಏನು ಪ್ರಾಬ್ಲಮ್ ಐತಿ ಕೇಳು, ಪಟ್ನ ಅದನ್ನ ಪರಿಹಾರ ಮಾಡ್ತೀನಿ. ಏನಾರ ನಿಂದ ಧರ್ಮಸ್ಥಳ ಸಂಘದಾಗ ಏನಾರ ಒಂದ್ 2-3 ಲಕ್ಷ ಸಾಲ ಇತ್ತಂದ್ರೆ ಹೇಳ, ಪಟ್ನ ಹಿಂಗೆ ಗಂಗಾ ಹಿಡ್ಕೊಂಡ್ ಕಳಿಸ್ಬಿಡ್ತೀನಿ, ಇವನ್ನ ತೊಗೊಂಡ್ ಬಂದ್ ಬಿಡ್ತಾನ.
ಅಲ್ರಿ, ಇವನ್ ಕಳ್ಸಿರೇನ್ರಿ ನೀವು?
ಹಾ
ಬ್ಯಾಡ ಬ್ಯಾಡ ಬೇಡ,
ಒಟ್ಟು ನನಗೆ ಅದನ್ನೊಂದು ಮಾಡ್ಬೇಕು, ಹಚ್ಬೇಕಂತ ಮಾಡ್ಯಾನ. ಮೊದಲ ಇದರ ನಾಟಕ ಸುಳ್ಳು ಆಗಿ ಮಾನಸಿಕ ಆಗಿ ಕೂತನಿ.
ಹೆಂಗ ಅದಿಯವ?
ಆರಾಮದನಿಯಪ್ಪ.
ಮೊದಲ ನೀ ಯಾರ?
ಏ ಅಲ್ಲ, ಗೊತ್ತಿದ್ದು ಯಾರ ಅಂತ ಕೇಳಕತ್ತಿ, ಏನ್ ಹೇಳ್ಬೇಕು? ನಮ್ಮ ಗುರುಗಳನ್ನ ಕೇಳಿ ಹೇಳ್ತಾರಲ್ಲಿ.
ನಾ ಇಬ್ರು ಶಟದೇವಿ ಕೇಳಕಿಲ್ಲ, ಇಬ್ರು ಗೂಟಕ್ಕೆ ಬಡ್ದ ಕುಂದ್ರಸ ನಮ್ನಿಬ್ರು ಆಕಿನ ಒಬ್ಬಕಿನ ಕೇಳ.
ಹೋಗ್ಲಿ ಬಿಡ್ರಿ ಗುರುಗಳು.
ಗುರುಗಳದ ಏನು ಪರಿಹಾರ ಪರಿಹಾರ ಮಾಡಿಬಿಡ್ರಿ ಕಿದು.
ಪರಿಹಾರ ಅವಿ ಏನಿ ದೂರ ಸರಿಲೆ, ಗಂಡಸರ್ ಸನಿಯಾಕ ಬರಾಕ್ ಹೋಗ್ಬೇಡ್ರಿ, ನಮಗೆ ಗಂಡ ಬಿರ್ಸತ್ತ, ನಮಗೆ ಜಾಲಿ ಕೊಡ ಮುಡಿದಂಗ ನಮ್ಗೆ ಮುಟ್ಟಿದ್ರ, ಹೆಣ್ಮಕ್ಳು ಮುಟ್ಟಿದ್ರ ಬೆಣ್ಣೆ ಕೈ ಇಟ್ಟಂಗತ್ ನನಗೆ.
ಏ ಅಲ್ರಿ,
ಹ್ಞೂ, ಹೋಗ ಹೋಗ ಹೋಗ.
ಇರ್ಲಿ ತಡಿ, ಯಾಕೆ ಬಿಡ್ಕೊಳಕತ್ತಿ ರಾಜ? ನಂದು ಸ್ವಲ್ಪ ಅರ್ಥ ಮಾಡ್ಕೊ ನೀನು.
ನೀ ಯಾವೂರಾಕಿ?
ನಾನ ಕೌಂಟಿಗೆ ಐಕೆ
ಏಟ್ ತಗೋತಿ ಪೇಮೆಂಟ್?
ಪೇಮೆಂಟ್ ಎಷ್ಟು ತಗೋತೀಯ?
ಏಟ್ ತಗೋತಿ ಪೇಮೆಂಟ್?
ಎದಕ್ ಬೇಕು ನಿನಗ?
ಜೇನಾಪುರ ಇಟಾಪ್ ಮುಗಿಸ್ಯಾನ,
ದುಡ್ಡೇನ್ ನಿಮ್ಮ ಅಪ್ಪ ಕೊಡ್ತಾನ?
ಜೇನಾಪುರ ಇಟಾಪ್ ಮುಗಿಸ್ಯಾನ ಅವನು ಕೇಳಿ ಎರಡು ತಗೋತಾನ.
ಅವಿ ನಿನ್ನ ತ್ರಾಸ ಏನೈತಿ ಕೇಳ ನನಗೆ ಹೇಳ್ತ.
ಹೋಗ್ಲಿ ಬಿಡ. ಏನ್ ಮಾಡ್ಲಿ ಗುರುಗಳ, ನನಗರು ಎರಡು ಹುಡುಗರು ಗಂಟು ಬಿದ್ದಾವ.
ಹಾ.
ಅವನ ಅವ್ ಎರಡು ಹುಡುಗರು ಒಳಗ ಯಾವನ ಲಗ್ನ ಮಾಡ್ಕೊಂಡ್ರ ನನ್ನ ಬಾಳೆ ಬಂಗಾರ ಆಗತೈತೆ ಅನ್ನೋದು ಸ್ವಲ್ಪ ಬಿಡಿಸಿ ಹೇಳಿರಲ್ಲ.
ಕೈ ಕೊಡಿ ಇಲ್ಲಿ ಮೊದಲು.
ಕೈ ಕೊಡ್ಬೇಕ್ರ?
ಹಾ.
ಅಲ್ಲ, ಮಾರಿ ನೋಡಿ ಹೇಳಕ್ ಆಗಲ್ಲೇನ?
ಅವಿ ಮಾರಿ ನೋಡಿ ಹೇಳಕ್ ನೀ ಏನ ಸಣ್ಣಿ ಇಲ್ಲಿ ಅವನ
ಹಾ.
ಮ್ಯಾಕ ಅಲ್ಲವನ ಅವ್ರದ್ದು ಅಟ್ಟ ಮಾರಿ ನೋಡಿ ಹೇಳ್ತೀವಿ ನಾವು.
ಯಾಕ ಇದೇನ ಅಲ್ಲ ರಾಜ, ಸಾಧುಗಳು ಮಾರಿ ನೋಡಿ ಹೇಳಂಗಿಲ್ಲ ಅಂದ್ರೆ ಕೈಯನ್ನ ಕೈಯ ಕೊಡ್ಬೇಕಂತ ನೋಡು.
ಅವ ಬ್ಯಾರೆ ಬ್ಯಾರೆನ ತಪಸ್ಸು ಮಾಡಿ ಬಂದಾನ.
ಹಿಂಗಂತ್ಯಾ? ಆಯ್ತ, ನೀನೇ ಕೊಟ್ಟು ಬಿಡು ನನ್ನ ಬದಲ್.
ಏ ಕೈಯಾರ ತಕೊಂಡ್ ಏ ಹಸನಾಗ ತಕೊಂಡ್ರ ಬರ್ರಿ ಅದನ್ನ.
ಏ ಮುಂಜಾನೆ ಹೋಗಿದ್ನಿ, ನೀರ್ ಸಿಗ್ಲಿಲ್ಲ, ಹಂಗ ಬಂದಿನಿ.
ಗುರುಗಳ ಕೈ ನಂದ
ಏ ಅವೇ ಟಿಶ್ಯೂ ಪೇಪರ್ ಓದ್ ಕೊಡ್ಬೇಕಿಲ್ಲ ಅವಂಗ.
ಬಿಡ್ರಿ, ಏನ್ ಮಾತಾಡಕತ್ತೀರಿ ಗುರುಗಳ, ಹಂಗೆಲ್ಲ ಮಾತಾಡಬಾರ್ದು.
ನನ್ನ ಕೇಳ ನಾರ 10 ರೂಪಾಯಿ ಕೊಡ್ತೀನಿ ಲೇ, ಸುಲಭ ಶೌಚಾಲಯ ರಗಡಿದ್ದು.
ಅಲ್ಲಿ ಗಾಂವ ಆಗಲ್ ಬಿಡ್ರಿ.
ಅವಿ
ಅವ್ರಿಗೆ ಹೊರಗಡೆನ ಗಾಮ್ ಹಾಕತ್ರಿ, ಶೌಚಾಲಯದಾಗ ಉಸುಲು
ದೊಡ್ಡ ಕೆಗಿಯನು?
ಹಾ ದೊಡ್ಡಾಕಿ ಆಗ್ಯಾರ ಕುಂಸ್ಯಾರ ನೀರ್ ಹಣಸಕತ್ತೆ ಬಾ ನೀವು.
ಕಟ್ಟಾಗತ್ತ.
ದೊಡ್ಡ ಕೆಗಿಯನು?
ಇನ್ನೂ ಇಲ್ಲ.
ಹಿಡಿದು ಒತ್ಲೇನು?
ಏಯ್ ಮುಚ್ಕೊಂಡ ನೀಲ. ಹೋಗ್ಲಿ ಬಿಡೆ ಗುರುಗಳ, ನನಗಂತ್ರು ಅವನವನ ಕೂತ್ರು ಕುಂದ್ರ ಕೊಡಲ್ತು, ನಿಂತ್ರು ನಿಂದ್ರ ಕೊಡಲ್ತು, ಎದ್ದೆದ್ದು ಬಡಿಯಾಕತ್ತೈತ್ರಿ ನಾನು ಎದಿನ.
ಎತ್ತೆ.
ಅದಕ್ಕ ನನಗಂತೂ ಎರಡು ಹುಡುಗರು ಗಂಟು ಬಿದ್ದಾವ.
ಹಾ.
ಅದರೊಳಗೆ ಯಾವ ಹುಡುಗನ್ನ ಲಗ್ನ ಮಾಡ್ಕೊಂಡ್ರ ನನ್ನ ಬಾಳೆ ಬಂಗಾರ ಆಗತ್ತ ಅನ್ನೋದು ಸ್ವಲ್ಪ ನೋಡಿ ಹೇಳ್ರಲ್ಲ.
ಏ ಮತ್ ಸುಳ್ಳು ಅವ್ರನ್ನ ಹುಡ್ರನ್ ಬಿಟ್ಟು ಬಿಡ್ತು ನೋಡಿ ನೀನು.
ಹಳದಿ ಕಲರ್ ಅಂದ ಏನೋ ಹತ್ತಿ ತೊಲಿ ಅದಕ್ಕೆ ವರ್ಷಿದ್ನಿ.
ಈ ಸಾಮೋಳರ್ ಯಾರು ಅಂದಾರ ನನಗ?
ಆ
ಸಾಮೋಳರ್ ಯಾರು ಅಂದಾರ ನನಗ?
ನನಗ ನಾನೇ ಇಟ್ಕೊಂಡ್ ನೋ ಮರ್ರ ಅದನ್ನ.
ಹಾ.
ಇವ್ ನೋವ್ನ ಯಾವ ಮರ್ರ ಅವ ಜಳಕ ಮಾಡಕತ್ತಿದ್ದ ಅವ್ನ ಅರ್ಬಿ ನಾ ಹಾಕೊಂಡ್ ಒಳೆ ಬಂದೆ ಲೋ ಮರ್ರ. ನನಗೆ ಒಂದು ಮಂತ್ರ ಬರಲ್ಲ, ಇವ್ರು ಮಂತ್ರ ಗಿಂತ್ರ ಕೇಳಿದ್ರೆ ಮಚ್ಚರ ಬಡಿತಾರ.
ಅಲ್ಲ ರಾಜ,
ಏನಾರ ಒಂದ್ ಹೇಳಕಿಸಿಂದ
ಇವ್ರ ನೋಡಿದ್ರ ಅವನವ್ ನನಗ ಸ್ವಾಮಿಗಳ ಗತೆ ಕಾಣಕ ಹತ್ತಿಲ್ಲ, ನಿತ್ಯಾನಂದ ಇದ್ದಂಗ ಕಾಣಿಸ್ತಾನ ಇವ.
ಎಲ್ಲಿ ಹೊಂಟೋ ಮರ್ರ ಈಕಿ? ಏ ದೂರ ಹೋಗಬೇಡ, ಏನೋ ಬಾಳ ಐತೆ, ದೂರ ಹೋಗಬೇಡ, ಏನೋ ಬಾಳ ಐತೆ.
ಹಾ, ಹೇಳ ಹೇಳ. ಆಕಿ ಪರಿಹಾರ ಮಾಡವ ಇದನ್ನ ಮಾಡವ ನೀನು.
ಕೈ ಕೊಡು ಇಲ್ಲಿ ಹೇಳ್ತೀನಿ. ಬಲಗೈ ಕೊಟ್ಟೆ ಅವಿ ಗೆರಿನ ಅಳಕ್ಯಾವಲ್ಲವಿ ಒಟ್ಟು.
ತಗೋರಿ. ಏನ್ ಮಾಡ್ಲಿ ಬಿಡಿ, ನಮ್ಮಪ್ಪ ಬಾಳ ಒಟ್ಟ
ಹಾ ನೀನ ಹೇಳಲಿ ಆಕಿ ಭವಿಷ್ಯ ಹೇಳ. ತಗೊಂಡ್ ಹೋಗುವಂತ ತಾಸ ಹೋಗ, ಯಾರು ಕೇಳಲ್ಲ ಹೊಳಿ ದಂಡಿಗೆ ತಗೊಂಡ್ ಹೋಗು.
ಏ, ಇಲ್ಲ ಗುರುಗಳು ನೀವು ಹೇಳ್ರಿ.
ಯಾ ಮಾಮ ನಾ ಬರ್ತೇನೆ ನಿನ್ ಜೋಡ ಹಳ ದಂಡಿ ಏಡಿ ಹಿಡಿಯಾಕ ಹೋಗೋಣ.
ಕೊಡು, ಕೈ ಕೊಡು. ಅವಿ, ನಿನಗಿಬ್ರು ಹುಡುಗರು ಗಂಡ ಬಿದ್ದಾರಿಲ್ಲ, ರಾಜನ ಮದುವೆ ಆಗ್ಬೇಡವಿ.
ಮತ್ತೆ ಯಾರ ಮದುವೆ ಆದ್ರ ನನ್ನ ಬಾಳೆ ಬಂಗಾರ ಆಗತ್ರಿ?
ಅವ ಯಾವತ್ತಿದ್ರು ಬರೀ ಕುಬೇರ್ ಬಾರ್ ಬಲಿ ಇರ್ತಾನ.
ಹಾ.
ಅವ ಯಾವಾಗ ಕುಬೇರ್ ಸಂಧ್ಯಾಗ ಹೊಕ್ಕೋನು, ಯಾವಾಗ HIV ಹಚ್ಕೊಂಡ್ ಬರ್ತಾನೋ ಗೊತ್ತಾಗುದಿಲ್ಲ ಅವಿ.
ಹೌದಾ?
ಅವಿ, ಅವ ಕೋಳಿ ಕಾಲಕ್ಕೆ ಸಿಕ್ಸ್ ಆಯ್ತಾನ ನೋಡು.
ನಿಜವಾಗ್ಲೂ ರೀ?
ಕೋಳಿ ಕಾಲಕ್ಕೆ ಸಿಕ್ಸ್ ಆಯ್ತಾನ.
ಅಲ್ರಿ ಗುರುಗಳ, ಎಮ್ಮಿ ಕಾಲಾಗ, ಹಂದಿ ಕಾಲಾಗ, ನಾಯಿ ಕಾಲಾಗ ಸತ್ ಸಾಯಾರ ನೋಡಿನ್ರಿ ನಾನು. ನೀವು ನೋಡಿದ್ರ ಕೋಳಿ ಕಾಲಾಗ ಸತ್ ಸಾಯ್ತಾನಂತೀರಿ.
ಅವಿ, ಸಚಾನ ಮದುವೆ ಆಗ ನೀ.
ಹೌದ್ರಾ?
ಭಾಳ ಬಂಗಾರ ನಿಂದು.
ಹ್ಞೂ, ಭಾಳ ಬಂಗಾರ ನನಗ. ಬಿಜಾಪುರದಾಗ ಗಾಂಧಿ ಚೌಕನಾಗ ಉಳ್ಳಾಸ್ ಹೊಡಿತಾನ, ಹೊಡ್ಸು ಮನಿಗೆ ಹೋಗ್ಬಿಡಕ.
ಯಾರನ್ನ? ಅಲ್ಲ ರಾಜ, ಏನು ಮಾತಾಡಕತ್ತಿ ನೀನು?
ಏ.
ಏ ಶಂಕೆ, ಒಳಗ್ ಮಾತು ಕೇಳಲ್ಲ, ಸೌಂಡ್ ಬಿಡ್ಲಿ ಇನ್ನೊಂದಿಟ್ಟು.
ಹೋಗ್ಲಿ ಬಿಡ. ಅಲ್ರಿ, ನನಗಂತ್ರು ಈಗ ತಡ್ಕೊಳ್ಳೋ ಶಕ್ತಿ ಆಗೋಲ್ತ. ಈಗ ಯಾರನ್ನ ಮದುವೆ ಆಗ್ಲಿ ಚೊಕ್ಕ ಬಿಚ್ಚಿ ಹೇಳ್ಬಿಡ್ರಿ.
ಚೊಕ್ಕ ಬಿಚ್ಚವಿ ಹೇಳೆ.
ಹಾ.
ಒಂದು 12 ಪೂಟಿನ ತಗಡು ತೊಗೊಂಬ.
ಹಾ, ಎದಕ್ರಿ ಅದ 12 ಪೂಟಿನ ತಗಡಿ ಅದಕ್ಕ?
ಎದಕ್ಕ?
ಏನ್ರಿ ನಿಮ್ಮ ಆಶ್ರಮದಾಗ ತೂತು ಬುದ್ಧ ಏನು?
ಹ್ಞೂ, ಬೆಳಕಿಂಡಿ ತೂತು ಬಿದ್ದೈತಿ, ಅದ್ರ ಮ್ಯಾಲ ಹಾಕಕ ಬೇಕು ನನಗ. ಪರಿಹಾರ ಆಗ್ಬೇಕಿಲ್ಲ.
ಮತ್ ಪತ್ರಾಸ್ ಎದಕ್ಕನ್ನ ಹೇಳ್ರಿ.
ನಾ ಹೇಳೋದಟ್ಟ ಕೇಳ್ಬೇಕು ನೀ ಈಗ.
ಹಾ, ಹೇಳ್ರಿ.
12 ತೂತಿನ ಪೂಟಿನ ತಗಡ,
ಹಾ,
ಒಂದ್ ಎರಡು ಬಂಡಲ್ ಖಾತೆ ಚೇರಿ.
ಯಾಕೆ ಸೆಂಟ್ರಿಂಗ್ ಪಾಡ್ ಹಾಕತ್ತೀರನ?
ಇಲ್ಲ, ನಾ ಮನಿ ಮ್ಯಾಗ ಪಾಯ ಹಾಕಕತ್ತೇನಿ.
ಇವ ಸ್ವಾಮಿಗಳು ತಗಡು ತೊಗೊಂಬ, ಕಾತಿ ಚರಿ ತೊಗೊಂಬ ಅಂತ ಏನ್ ತಿಳಿಯವಲ್ದಪ್ಪ ನನಗೆ.
ಏ.
ಅಲ್ಲ, ಮಠದಾಗ ಜೋತಾಡ್ತಾನೆ ಅನ್ ನೋಡಂತೀನಿ ನನ್ರಿ.
ಕೇಳುನ್ ತಡಿ, ಎದಕ್ಕೆ ಹೇಳ್ರಿ ಅವು?
ಅವು ಏನಿಲ್ಲ, ಒಂದಿಷ್ಟು ಮಂತ್ರ ಅದಾವು. ಮಂತ್ರ ಹಾಕಿಸಿಂದ ಅದ್ರಾಗ ಒಂದಿಷ್ಟು ಕಾಯಿ ಕರ್ಪೂರ ಹಾಕಿ, ಅರ್ಧ ಅದ್ರಾಗ ಎರಡು ಕಟ್ ಮಾಡಿ ನಿನ್ನ ಕೊಳ್ಳಾಗೊಂದು ನಿನ್ನ ಕೊಳ್ಳಾಗೊಂದು ಕಟ್ಟಿದ್ರೆ ನಿಮ್ಮ ಪಾಪ ಪರಿಹಾರ ಆಗಿಬಿಡ್ತೈತಿ ಅಲ್ಲ. ಮತ್ತ ಬರೋ ಮುಂದ ಒಂದ್ 2 ಕ್ವಿಂಟೋಲ್ ಜೋಳ, ಒಂದ್ 2 ಕ್ವಿಂಟೋಲ್ ಅಕ್ಕಿ.
ಹಾ,
ನಮ್ಮವ್ವ ಮನ್ಯಾಗ ಇವತ್ತು ಸಂತಿ ಏನೇಂತಂದ್ಲ ಅದ ನೆನಪಾಲಿ ನೋಡಿ. ಸ್ವಾಮಾರ ಬೇರೆ ಇತ್ತು, ನೆನಪಾರಿದ್ನಿ.
ಮಾಡ್ಕೊರಿ, ನೆನಪು ಮಾಡ್ಕೋರಿ. ಇನ್ನ ಏನೇನ್ ನೆನಪು ಮಾಡ್ಕೋತ್ರಿ ಮಾಡ್ಕೋರಿ.
ಹಾ, ಒಂದ್ ಎರಡು ತತ್ತಿ.
ಏನು ಸ್ವಾಮಿಗಳ ಬೈಯಾಗ ತತ್ಯ?
ತತ್ತಿ ಅಲ್ಲಲೇ, ಉತ್ತತ್ತಿ ಉತ್ತತ್ತಿ.
ಉತ್ತತ್ತಿ.
ಉತ್ತತ್ತಿ ಉ
ಉತ್ತತ್ತಿ.
ಉತ್ತೈತೆ ಅಂತ ನಾ ತತ್ತಿ
ಓ ನುಂಗಿ ಬಿಟ್ಟಿರ್ತೇನ.
ಚಡ್ಡಿಲ್ಲ ಏನಿಲ್ಲ ಯಾವ.
ನಾ ಕಲಬುರಗಿ ಅವ, ಇವ ಜಮಖಂಡಿ ಅವ.
ನೀ ಎಲ್ಲಿಂದ ಬಂದ ಅಯ್ಯಪ್ಪ? ನೀ ಹೇಳ್ರಿ, ಏನಂತ ತರ್ಬೇಕು ಮತ್ತೆ?
ಉತ್ತತ್ತಿ ಮತ್ತ ಏನೇನ ಇತ್ತು ಮರ.
ಏ ಇವು ಅರ್ಧ ಕಿಲೋ ಬೆಲೆ ನಿಮ್ಮ.
ಏ ಬೋಸಡಿಕೆ, ಇವ ಯಾವ ಮರ?
ಯಾವ ಹಿಂಗೆ ಮಾಡಬೇಕು?
ಈ ಗಂಗಾಳೊಂದು ಮುರಿತಂದ್ರ ನಾಳೆ ಮತ್ತವ್ರಿಗೆ ನಾನ ಹೊಸದ್ ಕೊಡಿಸ್ಕೊಟ್ಟು ಹೋಗೋದಾಗತ್ತ. ಸುಮ್ಮನೆ ಮೊದಲ ನ್ಯಾಗತ್ತದ ಈಗ.
ಎಷ್ಟೊತ್ತಿಗೆ ಬರ್ಬೇಕ್ರಿ?
ರಾತ್ರಿ 12ಕ್ಕೆ.
ಆಗ ಯಾರು ಸಣ್ಣ ಸಣ್ಣ ಹುಡುಗರು ಜೀವ ಹೊಡಿ ಸಾವ್ನಿ.
ಮೊದಲ ಕಸಿ ಒಳಗೆ ಹಾಕೋಲಿ ನೀ ಹಾಕೋರು ನೋಡಕ್ಕಾಗಲ್ಲಾಗೈತೆ ನನಗೆ.
ಹಾ, ಕಸಿ ಒಳಗೆ ಹಾಕೊಂಡ್ರೆ ತಮ್ಮ ಊರ್ಲಕ್ಕಾಗಲ್ಲ.
ಏ ಒಪ್ಪೆ ಹರ್ಸಗಂಡ ಎದಕ್ ಬಂದಿವಲೇ ನೀ ಇಲ್ಲಿ? ಒಪ್ಪೆ ಮಾತಾಡಕ್ ತೆಗಿಯಂಜನ ಮೂರನೇ ಕಣ್ಣ.
ಎಲ್ಲಿ ಬ್ಯಾರೆ ಬ್ಯಾರೆ ಕಾಣ್ತಾನ ನನಗೆ.
ಅಯ್ಯಯ್ಯೋ, ಸುಮ್ಮಿರ್ರಿ.
ಬೋಸಡಿಕೆ
ಅಲ್ಲ, ಅವನು ಯೋ ನಾವಲ್ಲೇ
ಬೋಸುಡಿಕೆ. ಓ ಗುರುಗಳ ಜರ ಇದ್ರ ಆವು ಬೋಸುಡಿಕೆ.
ಬೋಸಡಿಕೆ ಬೇಗಳಲ್ಲವು, ಅವು ನಮ್ಮ ಮಠದ ಮಂತ್ರದ ಕಲಬುರಗಿ ಸಚ್ಚನ ನೇಟನ ಗೂಟ.
ಮತ್ತೇನವ
ನಾವಲ್ಲೇ
ಗುರುಗಳು? ನಂದು ಒಂದು ಗೂಟ ಐತ್ರಿ.
ಸಚ್ಚಾನ ಗೂಟ ಇಲ್ಲೇ ಬಂದು ಕೂತೈತೆ. ಅವನ ಅವನು ಎಲ್ಲಿ ಹೋದಲ್ಲೆಲ್ಲ ಇದ ಗೂಟನ ತಗೊಂಡ ಮುಂದೆ ಇಡ್ತಾನ ನೋಡ್ರಿ ಅವ ಮಗ ಅಂತೀನಿ ನಾನು.
ಸಾಕು ಮುಗಿಸ್ಬಿಡು.
ನೀನು ಉಪ್ಪೆ ದುಪ್ಪಿ ಮಾತಾಡ್ತೀಯೋ ಏನು ಬುಕ್ನ್ಯಾನು ಮಾತಾಡ್ತೀವೋ, ಹೊಯ್ಕೋತ ಹೋಯ್ಬಿಡ್ತಾನೆ ಮತ್ತೆ ಹೊಳೆ ದಂಡೆ ಕೂಡ.
ಹಾ ಬೋಕದಾನ ಮಾತ್ರ ಹೋಗಾಕ ತಡಿ. ಮೊದಲು ನೀ ಬೋಸುಡಿಗೆ ಗಿಸುಡಿಗೆ ಏನಾತಿಲ್ಲ ನಿನ್ನ ಎಲ್ಲ ನಂಗೆ ಡೌಟ್ ಬರೋದಕ್ಕೆ.
ಆ ಫೋನ್ಗೇನು
ಜೇರ್ ಕಡ್ತ ಇವ್ ನಮ್ಮ ದೋಸ್ತ ಯಾಕೆ ಆಗಿರಬಾರ್ದು? ಇವನ್ ಏನಾರ ಮಾಡಿ ತಗಿಲಿ ತಗಿಲಿ ಮೂರನೇ ತೆಗದ ಬಿಡು. ಭಾಳ ಹೊತ್ತು ನೋಡಾಕತ್ತ ನಾನು. ತೆಗೆದು ತೋರ್ಸಿರ ತೋರಿಸು.
ಬಾಯ್, ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ.
ತಕ್ಕೊಂದ್ರ ಬಂದಿ ಇಲ್ಲಿ ಇದನ್ನ ಕೆಟ್ಟ ಹೊಲಸು ನಾರಾಕತ್ತೈತಿ.
ಪ್ರೀ ಶೇಂಟ್ ಅಲ್ಲಿ ನೀ ಯಾಕೆ ಅದನ್ನ ಆತ ನೋಡಕ್ ಹೋದಿ?
ಹಾ
ನೀ ಸೊಮ್ಮ ಇದ್ದಿ ಚಲೋ, ಉಪ್ಪೆ ತುಪ್ಪೆ ಹಡಿಸಗಂಡ
ಇವೆಲ್ಲ ಬೇಗಲು ಈ ನಮೂನಿ ಬರತ್ತಂದ್ರ ಇವಂದು ಬ್ಯಾರೆ ಕಂಪನಿ ಕಾಣ್ತೈತಿ ಅದು. ಇನ್ನ ಚಕ್ಕ ಮಾಡ್ತಾನ ತಡಿ. ಇದೇನ್ ಹಾಕೊಂಡ್ ಬಂದಿಲ್ಲ, ತಳದ ಪ್ಯಾಂಟ್ ಇಲ್ಲ ಏನಿಲ್ಲ, ಗಗರಿಗತೆ ಅಗ್ಗೆ ಅವೇ ಬಂದ್ರಿಗೆ.
ಫೋನ್ ಹಿಡ್ದ ಬಿಟ್ರೆ
ಮತ್ ಹಿಡಿಲಾರ ಏನ್ ಮಾಡ್ತಾರ? ಸ್ವಾಮಿಗಳ ಬ್ಯಾಗ್ ಅಂದ್ರೆ ಬೇಗಗಳು ಬರ್ತಾವನ. ಈ ಊರಾಗ ಈ ನಮನಿ ಬೋಸಡಿಗೆ ಗಿಸಡಿಗೆ ಅಣ್ಣಾವ್ ನೀ ಒಬ್ಬ ಮಗ. ನಮ್ನ ಗೊತ್ತೈತಿ, ಹೊತ್ತು ಹೊಂಟ್ರೆ ನೀನು ಜೋಡಿನ ಅಡ್ಡಾಡ್ತಂದ್ರ ಗೊತ್ತಿರಲ್ಲ. ಹಿಂಗದ ನೋಡವ.
ಅಲ್ಲ, ಅವಾಗ ಅನ್ಕೊಂಡಿದ್ ನಾನು ಏನು ಮಾತು ಕೇಳಿ ಅವ ಆಗಿರ್ಬೇಕು ಇವ ಅಂತೇಳಿ. ಅಲ್ಲಲೇ ಏ ಸತ್ಯ, ನೀನವನ ನಿನಗೆ ಯಾಕೆ ಬೇಕಾಗಿತ್ತಲ್ಲ ಈ ಸ್ಥಿತಿ ಅಂತೀನಿ ನಾನು.
ಕರೆಸ್ರೋ ಸಣ್ಣದಾಗ ಸವಳಿಗೆ ಒಯ್ಬೇಕಮ್ಮ ನಾನು
ಏ ಬ್ಯಾಡ ಬ್ಯಾಡ ತಡಿ.
ಇಲ್ಲಿ.
ಅಲ್ಲ, ಈಗ ಸತ್ತಂದ್ರ ಪಾಪ ಇದ್ದವ್ರು ಇಲ್ಲದವ್ರು ಕೂಡೆ ಬಂದು ಗೊಳೆ ಹಾಕಾರ. ಈಗ ಈಗ ಬೇಡ ಅವನು ಕೊಲ್ಲುದು. ಈ ನವನ ಹೊತ್ತೇರ್ಲಿ ಅವ್ನು ನೋಡ್ಕೊಂಡು ಅಂತ
ಏ ನೀವು ಸಟ್ ಆದ್ರಪ್ಪ ತಂಡಿಗಾಲ್ ಚಾಲು ಆತು. ನಮ್ಮ ಮಾಯಿಗೆ ಹೊಲ್ದಿದ್ದು ಕೌದಿ ಅಲ್ದ ಮೊನ್ನೆ ಒಂದ್ 500 ರೂಪಾಯಿ ಕೋದಿತ್ತಂದ್ರ ಅದು ಸಕಟ ಹರಿಯಾಕತ್ತದ ನಾನು ಬಡತನ ಸೇಕ.
ಕಬ್ಬಿನ ಸೀಸನ್ ತಮ್ಮ ರವದೆ ಹೋಗಿ ಮಕ್ಕೋನಿ.
ಅಂದ್ರ ಬೇಷಾಗತ್ತ.
ಹಾ
ಹೆಂಗಾತ್ ಗೊತ್ತಾನೆ ಇದು ನಮ್ಮ ಬಾಳೆ ಈಗ.
ಹಾ
ಏನಾಯ್ತು?
ಹುಟ್ಟಿದ ಊರಿಗೆ ಹೋದರ ನನ್ನ,
ಏನು ಮಾಡ್ತಾರ?
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದೆ ಸಂಸಾರ.
ಬಡಿಬೇಕ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದೆ ಸಂಸಾರ.
ನೋಡಕ್ ಬಿಡೋಲ್ಲ.
ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿ ತಾಯಿ ನಿನ್ನ ದೂರ, ಕನಸಿನ್ಯಾಗ ಕರೆದಂಗ ಕತಿ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ.
ಹೌದಾ? ಏ ಏ
ತ್ರಾಸ ಭಾಳ ಆಗೈತೆ.
ಹಂಗಾಗ್ಬಿಟ್ ನಮ್ಮ ಮಳೆ
ಯಾಕ ನಮ್ಮನಿ ಫೀಲ್ ಮಾಡ್ಕೊಳಕತ್ತಿ ಅಂತೀನಿ ನಾನು. ಆ ನಮ್ಮನಿ ಫೀಲ್ ಮಾಡ್ಕೊಳಕ್ ಹೋಗ್ಬೇಡ, ಇನ್ನು ಟೈಮಿಂಗ್ ಐತಿ.
ಈಕಿ ನೋಡಪ್ಪ ಬೊಬ್ಬಡಿ, ನನ್ನ ಬಿಟ್ಟು ಅವ್ನು ರಮಸಾಕತ್ತಾಳ.
ಇರ್ಲಿ ಬಿಡಲಿ, ನಿಮಗ್ ಮತ್ತೆ ಎಲ್ಲಾರ ಜಮ್ಕಂಡಾಗ ಸಟ್ರ ಹಾಕೋ. ಇದನ್ನ ಒಂದರ ತಗೊಂಡ್ ನಮ್ಮ ಮೂರ್ ಕಡೆ ಹೊಕ್ಕಿನ.
ನನ್ನ ಕಾಲಕ್ಕೆ ಕಟ್ಟಿ ನೆಲಗ ಬಡಿತೀನಿ ಮಗನ. ಎಲ್ಲ ನಾವು ಒಮ್ಮೆ ಗಪ್ಪ ಹಾಕಿ ಅಲ್ಲಿ.
ಇಲ್ಲೇ ಅದೇನೆ ಅವಿ
ಏನ್ರಿ?
ಆನಿ ಮಡಿ ಹೇಳತ್ತೇನ ನಿಜವಾದ ಪ್ರೀತಿ ನಂದ,
ಏನಂತ?
ಹ್ಞೂ, ನಾವು ಹುಡುಗಾಟ ಮಾಡ್ತೇವೆ.
ನನ್ನರ ಮೆಚ್ಚ ಇಲ್ಲ ಅವನರ ಮೆಚ್ಚ,
ಆಗೋದಿಲ್ಲ, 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 ಆಗೋದಿಲ್ಲ.
ಏನು ಇರದ ಹಚ್ಕೊಂಡನ ನಾನಿನ್ನ ಹುಚ್ಚ. ಆನಿ ಮಡಿ ಹೇಳತನ ನಿಜವಾದ ಪ್ರೀತಿ ನಂದ, ನನ್ನರ ಮೆಚ್ಚ ಇಲ್ಲ ಅವನರ ಮೆಚ್ಚ, ಏನು ಇರದ ಹಚ್ಕೊಂಡನ ನಾನಿನ್ನ ಹುಚ್ಚ, ನಾನಿನ್ನ ಹುಚ್ಚ.
ಅಲ್ಲ, ಅವನ ಮೆಚ್ಚ ಇವನ ಮೆಚ್ಚ ಎಲ್ಲಿ ಹೋದಲೆಲ್ಲ ಮೆಚ್ಚಿಸ್ಕೊತ ಹೋದ್ರ ಹಿಂಗ ಹೋಗೋದಾಕತ್ತೆ ಹೊಲಿಗೆ ಬಡ್ಕೊಂಡ.
ನೀ ಯಾರನ್ನೂ ಮೆಚ್ಚಾಕ್ ಹೋಗ್ಬೇಡ, ನಾನು ಒಬ್ಬೊಬ್ಬನ ಮೆಚ್ಚ.
ಹಾ, ನಿನ್ನ ಅಲ್ಲಲ್ಲೇ ನಿನ್ನ ಮುಖಾನ ನೋಡ್ಕೊಂಡೇನ?
ಹಾ ನೋಡಿಲ್ಲ.
ನನ್ನ ಮೆಚ್ಚ ನಿನ್ನ ಮೆಚ್ಚ ಅಂತೇಳಿ ಒಂದ ಸಲ ಅವನು ನೋಡಿದ್ರೆ ಹಂದಿ ಆಗ್ಯಾನ, ನೀ ನೋಡಿದ್ರೆ ಇಲಿಯಾಗಿ.
ಹಾ
ಅವನವನ ಏನ ಮೆಚ್ಚಲ್ಲ ನಿಮ್ಮನ.
ಅವೇ ಎಟ್ಟ ಆಗ್ಲಿ ಸ್ವಾದ್ರ ಮಾಮದಿನಿ, ಅವ್ವ ಅಪ್ಪ ಸತ್ರು ಸ್ವಾದ್ರ ಮಾವ ಇರ್ಬೇಕತ್ತ.
ಹಾ, ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಸೋದರ ಮಾವ ಇರ್ಬೇಕು, ಸೋದರ ಮಾವ. ಅಲ್ಲಲ್ಲಿ ಸೋದರ ಮಾವ ಅಂತ ಹೇಳಿ ನಾ ಬೆನ್ನು ಹತ್ತಿ ತಿರುಗಬೇಕು ಅನ್ನೋದ್ರೊಳಗ ಈ ವೇಷ ಹಾಕೊಂಡು ಬಂದಿಯಲ್ಲ, ನೀನ್ ಏನಂತ ಮೆಚ್ಚಬೇಕು ನಾನು?
ಏನ್ ಮಾಡುದ್ ನೀ? ಬರೀ ಹೊಳಿ ದಾಂಡಿ ಹೊಳಿ ದಾಂಡಿ ರೊಕ್ಕ ಹಾರಿಸ್ಕೋತ ಅಡ್ಡಾಡಕತ್ತಿ. ನಾ ಏನ್ ಹೊಯ್ಕೋಬೇಕು ಆ ಮನ್ಯಾಗ ಕೂತ್ ಕಿಶನ್ ಹೊಟ್ಟಿಗೆ ತಿನ್ನಾಕ ಸಜ್ಜಿ ರೊಟ್ಟಿ ಬಿಡು, ಗೊಂಜಾಳ ರೊಟ್ಟಿ ಸಂಕಟ ಮಾಡಿಟ್ಟು ಬಂದಿಲ್ಲ ನೀ.
ಯವ್ವ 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 ಯವ್ವ, ಅಲ್ಲ ಇಲ್ಲ,
ಹಾ, ನಿಂದೈತಿ ಮಾತಾಡಿ, ನಿಂದೈತಿ ಮಾತಾಡ್ಲಿ ಇಲ್ಲಿ ಯಾಕಂದ್ರ.
ಏ ನಿನ್ನ ಕರಿ ಪಟ್ಟಾಗ ನಾಲ್ಕನಾಗ ಬಾರ್ಸೋದೈತಿ, ನೀ ಬಾರ್ಸು.
ಏ
ಹೋಗ್ಲಿ ಬಿಡ. ಅಷ್ಟ್ ಯಾಕೆ ತ್ರಾಸ್ ತಗೊಳಕತ್ತೀರಿ ನೋಡು, ಇಷ್ಟ ತ್ರಾಸ್ ತಗೊಳಕ್ ಹೋಗ್ಬೇಡ್ರಿ. ಹೊತ್ತೇರೋದ್ರೊಳಗ ಈ ಊರಿಗೆ ಶಟ್ಲ್ ಆಗಿಬಿಡ್ತೇನೆ ನಾನು. ಅಷ್ಟ್ ಯಾಕೆ ತ್ರಾಸ್ ತಗೋತೇವೋ ರಾಜ, ಅಷ್ಟ್ ಯಾಕೆ ತ್ರಾಸ್ ತಗೋತೇವೋ ರಾಜ, ಬೆಳ್ತಕ ಬಾರ್ಸಕ್ಕಿಂತ ಬೇಂಡ್ ಬಾಜ ಮುಗಿಲ ಒಂದ ಒಂದು ತಾಜಾ ಸಚ್ಚ.
ನಿನ ಮಾರಿ ನೋಡಂಗ ಆಗೈತಿ, ನಿನ ಜೋಡಿ ಕೂಡಂಗ ಆಗೈತಿ. ಈ ಹುಡುಗಿಯಲ್ಲಿ ಸಿಗತಿ, ನಿನ ಜೋಡಿ ಮಾತಾಡೋದೈತಿ.
ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಜೋಡಿ ಕೂಡಂಗ ಆಗೈತಿ. ಈ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಈ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಜೋಡಿ ಕೂಡಂಗ ಆಗೈತಿ. ಈ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಈ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಬಾಳ ದಿನದ ಮಾಡೇವ ಪ್ರೀತಿ ನಿನ್ನ ಬಿಟ್ಟಿರಲಾಗವಲ್ಲ ಗೆಳತಿ. ಬಾಳ ದಿನದ ಮಾಡೇವ ಪ್ರೀತಿ ನಿನ್ನ ಬಿಟ್ಟಿರಲಾಗವಲ್ಲ ಗೆಳತಿ. ಕರೆ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ಕರೆ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ಪವಿತ್ರ ನಮ್ಮ ಪ್ರೀತಿ, ನನ್ನ ಬಿಟ್ಟು ನೀ ಹೆಂಗ ಇರತಿ? ಈ ಜೀವನ ಹೆಂಗ ಕಳಿತಿ? ನನ್ನ ಬಿಟ್ಟು ನೀ ಹೆಂಗ ಇರತಿ? ಈ ಜೀವನ ಹೆಂಗ ಕಳಿತಿ? ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಜೋಡಿ ಕೂಡಂಗ ಆಗೈತಿ. ಈ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಈ ದೀಪದಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನ್ಯಾಗ ಮನಿ ಮಾಡೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನ್ಯಾಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತೆ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಮರೆತು ನೀ ಹಂಗ ಇರದೆ ಈ ಜೀವನ ಹೆಂಗ ಕಳೆದೆ? ನನ್ನ ಮರೆತು ನೀ ಹಂಗ ಇರದೆ ಈ ಜೀವನ ಹೆಂಗ ಕಳೆದೆ? ಲಾ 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 ಲಾ.